ವರ್ಗಾವಣೆಗೊಂಡ ಪೊಲೀಸರಿಗೆ ಬೀಳ್ಕೊಡುವ ಸಮಾರಂಭ. ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ ಸೇವೆ ಸಲ್ಲಿಸಿ ಬೇರೆ ಬೇರೆ ಠಾಣೆಗಳಿಗೆ ವರ್ಗಾವಣೆಗೊಂಡ Y S Bhikshavarthi Math, S K Tappalada, M M Seegihalli, Vijay Chavan, R P Malattara, Lokesh Lamani ಅವರನ್ನು ಶುಕ್ರವಾರ ಸನ್ಮಾನಿಸಿ ಬೀಳ್ಕೊಡಲಾಯಿತು. ಅಧ್ಯಕ್ಷತೆ ವಹಿಸಿದ್ದ ಸಿಪಿಐ ನಾಗರಾಜ ಮಡಾಳಿ, ಪಿಎಸ್ಐ ನಾಗರಾಜ ಗಡದ ಮಾತನಾಡಿದರು. ಸವಣೂರು ಪುರಸಭೆ ಕಂದಾಯ ನಿರೀಕ್ಷಕ ಮಹೇಶ್ ಹಡಪದ, ಲಕ್ಷ್ಮೇಶ್ವರ ಪುರಸಭೆ ಮುಖ್ಯಾಧಿಕಾರಿ ಮಹೇಂದ್ ಮಹಾಂತೇಶ್ ಬೀಳಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ crime P S I T K Rathod ಹಾಗೂ ಠಾಣೆಯಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ಪಾಂಡುರಂಗರಾವ್, ಎಚ್ ಬಿ ಕಲ್ಯಾಣವರ, ಡಿ ಎಸ್ ನದಾಫ್ ಅವರನ್ನು ಸನ್ಮಾನಿಸಲಾಯಿತು. ವರದಿ ನಾಗರಾಜ್ ಹಣಗಿ, Prajadwanilxr.
ಎಲ್ಲರೂ ಮಾತಾಡಿದ್ದಾರೆ. ಈ ಒಂದು ಸರ್ಕಾರಿ ನೌಕರಿ, ಅದರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ವರ್ಗಾವಣೆ ಅನ್ನೋದು ಬಹಳ ಸರ್ವೇ ಸಾಮಾನ್ಯ. ಆ ಒಂದು ಸರ್ವೇ ಸಾಮಾನ್ಯ ಪ್ರಕ್ರಿಯೆಯಲ್ಲಿ ಲಕ್ಷ್ಮೇಶ್ವರ ಠಾಣೆಯಿಂದ ಜಿಲ್ಲೆಯ ಬೇರೆ ಬೇರೆ ಠಾಣೆಗೆ ವರ್ಗಾವಣೆಗೊಂಡಿದ್ದ ಎಲ್ಲ ಅಧಿಕಾರಿ ಸಿಬ್ಬಂದಿಯವರಿಗೆ ಅವರು ಬಯಸಿದ ಸ್ಥಳಕ್ಕೆ ಸಿಕ್ಕಿದೆ. ಅದೇ ರೀತಿ ಯಾರು ಇಲ್ಲಿ ಬಂದಿದ್ದಾರೆ, ಅವರು ಬಯಸಿಕೊಂಡೇ ಬಂದಿದ್ದಾರೆ. ಎರಡೂ ಹೋಗತಕ್ಕಂಥ ಮತ್ತು ಬರ್ತಕ್ಕಂಥ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ, ಅವರ ಮುಂದಿನ ಅಲ್ಲಿ ವೃತ್ತಿ ಜೀವನ, ಅಲ್ಲಿ ಇರುವಂಥ ಅಧಿಕಾರಿ ಮತ್ತು ಮತ್ತು ಸಿಬ್ಬಂದಿಯವರೊಂದಿಗೆ ಇನ್ನೂ ಹೆಚ್ಚು ಉಜ್ವಲವಾಗಲಿ, ಅಲ್ಲಿ ಠಾಣೆಯಲ್ಲಿ ಆ, ಒಂದು ಒಳ್ಳೆಯ ಕೆಲಸ ಮಾಡಲಿ ಮತ್ತು ನಮ್ಮ ಇಲಾಖೆಗೆ ಮತ್ತು ಆ ಒಂದು ಠಾಣೆಗೆ ಹೆಸರು ತರಲಿ ಅಂತ ಹೇಳ್ತಾ, ಅವ್ರಿಗೆ ಮತ್ತು ಅವರ ಆರೋ ಕುಟುಂಬದವರಿಗೆ ಆ ಭಗವಂತ ಆಯುರ ಆರೋಗ್ಯ ದಯಪಾಲಿಸಲಿ ಅಂತ ಹೇಳ್ತಾ, ಅದೇ ಅದೇ ರೀತಿ ಬೇರೆ ಠಾಣೆಯಿಂದ ಲಕ್ಷ್ಮೇಶ್ವರ ಠಾಣೆಗೆ ಬಂದಂಥ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಲಕ್ಷ್ಮೇಶ್ವರ ಠಾಣೆಯಲ್ಲಿ ಅಧಿಕಾರಿ ಮತ್ತು ಸಿಬ್ಬಂದಿ ಮತ್ತು ಎಲ್ಲ ಸಾರ್ವಜನಿಕರೊಂದಿಗೆ ಸಹಕಾರದೊಂದಿಗೆ ಒಂದು ಒಳ್ಳೆಯ ಕೆಲಸವನ್ನು ನಿರ್ವಹಿಸೋಣ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ತಮ್ಮ ಅನಿಸಿಕೆಯನ್ನು ಹೇಳಿದರು. ನಮ್ಮ ಪೊಲೀಸ್ ಇಲಾಖೆ ಗೊತ್ತಿದೆ, ನಮ್ಮ ಗದಗ ಜಿಲ್ಲೆ ಆ- ಅದಕ್ಕೆ ಹೆಚ್ಚಾಗಿ ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರದಲ್ಲಿ ಸ್ವಲ್ಪ ಆ, ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗಿದ್ದವು. ಅದನ್ನು ನಾವು ಭೇದಿಸಿದ್ದೀವಿ. ಅದೇ ರೀತಿ ಅವ್ರನ್ನೆಲ್ಲ ಹಿಡಿದು ಹಾಕಿದ್ದೀವಿ. ಇನ್ನೂ ಒಂದು ಪ್ರಯತ್ನ ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಯವರು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲ ಸಾರ್ವಜನಿಕರಿಗೂ ಒಂದು ವಿಶ್ವಾಸವನ್ನು ಮೂಡಿಸೋ ಕೆಲಸ ನಾವೆಲ್ಲ ಮಾಡಿದ್ದೀವಿ ಅಂತ ಹೆಮ್ಮೆಯಿಂದ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ತಮ್ಮೆಲ್ಲರ ಉದ್ದೇಶಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಂಡು ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತು ಮುಗಿಸಿ. ಜೈ ಹಿಂದ್.